ನನಗೆ ಇಲ್ಲಿ ಸ್ಟ್ರೈಕ್ ನಡೀತಾ ಇದೆ ಅಂತ ಹೇಳಿದ್ರೆ ನಾನು ಮನವಿ ತೆಗೆದುಕೊಳ್ಳಿ. ನಾನು ಈಗಾಗಲೇ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ದೆ. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಏನು ಮಾಡಬೇಕು ಏನು ಅಂತಕ್ಕಂಥ ವಿಚಾರಕ್ಕೆ ನಿನ್ನೆ ಮನವಿ ನಾನೇ ನಿಮ್ಮ ಅಸೋಸಿಯೇಷನ್ ಮೀಟಿಂಗ್ ಕರೆದು ಮಾತನಾಡಿದ್ದೆ. ಹಲವಾರು ಬೇಡಿಕೆಗಳು ಇಲ್ಲಿ ಇದ್ದಾವೆ. ಇದನ್ನು ಯಾವ ರೀತಿ ಬಗೆಹರಿಸಬೇಕು, ಏನೇನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಚಾರವನ್ನು ನಾನು ಇನ್ನೂ ಮುಖ್ಯಮಂತ್ರಿಗಳ ಜೊತೆ ಇವತ್ತು ಮಾತಾಡಿಲ್ಲ. ಬಜೆಟ್ ಗದ್ದಲದಲ್ಲಿದ್ದಾರೆ, ಬಜೆಟ್ ಬಗ್ಗೆ ಉತ್ತರ ಕೊಡ್ತಕ್ಕಂಥ ವಿಚಾರದಲ್ಲಿದ್ದಾರೆ. ಮೊನ್ನೆ ನಿನ್ನೆ ತಾನೇ ಹೇಳಿದ್ದೆ, ನಾವು ಚರ್ಚೆ ಮಾಡ್ತಾ ಇದ್ದೀವಿ, ಈ ದಿಶೆಯಲ್ಲೇ ಏನೇ ನಮ್ಗೆ ಸಾಧ್ಯತೆ ಐತೆ ಸರ್ಕಾರ ವಿಚಾರದಲ್ಲಿ ನಾವು ಇದ್ದೀವಿ. ಶೀಘ್ರದಲ್ಲೇ ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಏನೇ ನಿಮ್ಗೆ ಸಾಧ್ಯ ಇದ್ದಾರೆ ಅದರಲ್ಲಿ ನಿಮ್ಮೆಲ್ಲ ಬೇಡಿಕೆಗಳಲ್ಲಿ ಎಷ್ಟು ಮಟ್ಟಿಗೆ ಆಗ್ತವೋ ಗೊತ್ತಿಲ್ಲ. ಹಲವು ಬೇಡಿಕೆಗಳ ಬಗ್ಗೆ ನನಗೆ ತಿಳಿದ ಹಾಗೆ ಚಿಲ್ಲರೆ ಮಾರಾಟದ ಮೇಲೆ ಲಾಭಾಂಶ ಹೆಚ್ಚಿಗೆ ಕೊಡಬೇಕಂತಕ್ಕಂಥದ್ದು ಏನಿದೆ ಅದು ಒಂದು ವಿಚಾರದಲ್ಲಿ, ಹಾಗೂ CL2 ಇದನ್ನೂ ಒಂದು ವಿಚಾರದಲ್ಲಿ ಇದ್ದೀವಿ ನಾವು. ಈಗಾಗಲೇ ಈ ಕಾರ್ಯಕ್ರಮದಲ್ಲಿ ಕೆಲವರು ವಿಚಾರದಲ್ಲಿ ಯಾವ ರೀತಿ ನಾವು ಇದನ್ನು ಮಾಡ್ತೀವಿ ಅನ್ನೋದು ಶೀಘ್ರದಲ್ಲೇ ಹೇಳ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಿಮ್ಮೆಲ್ಲ ಮನವಿಯನ್ನು ಒಂದೊಂದಾಗೇನೆ ನಿನ್ನೆ ಒಂದೊಂದು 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 ಕೂತ್ಕೊಂಡು ಒಂದು ಆಲ್ಮೋಸ್ಟ್ ಒಂದು 2ರಿಂದ 3 ತಾಸು ಕೂತ್ಕೊಂಡು ನಾನು ನಿಮ್ಮ ಜೊತೆ ಚರ್ಚೆ ಮಾಡಿದೆ. ಸಾಧ್ಯದಷ್ಟು ಏನೇನು ಸಾಧ್ಯತೆ ಅದನ್ನು ನಿಮಗೆ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು. ಮುಖ್ಯಮಂತ್ರಿಗಳ ಹತ್ರ ಸಭೆ ಮಾಡಬೇಕು ಸಾಹೇಬ್ರು.
Thank you, thank you.
ಮಧ್ಯ ರಾಜ್ಯದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 12,500 ಜನಗಳು ಮದ್ಯ ಮಾರಾಟಗಾರರಿದ್ದಾರೆ. ಇವರು ಬಹಳ ಸಮಯದಿಂದ ಬಾಕಿ ಇರುವಂತಹ ಬೇಡಿಕೆಗಳ ಬಗ್ಗೆ ಇಂದು ನಾವಿಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ಜಿಲ್ಲಾ ಸಂಘದ ಪದಾಧಿಕಾರಿಗಳು, ಸದಸ್ಯರು ಸೇರಿ ಒಂದು ಬೃಹತ್ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಅಬಕಾರಿ ಸಚಿವರು ಒಂದು ಸಭೆಯನ್ನು ಮಾಡಿದರು, ಬೇಡಿಕೆಗಳ ಬಗ್ಗೆ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಇದು ಈ ಥರದ ಆಶ್ವಾಸನೆಗಳು ನಮಗೆ ಬಹಳಷ್ಟು ವರ್ಷದಿಂದ ಕೊಡ್ತಾ ಇದ್ದಾರೆ, ಬಿಟ್ಟರೆ ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತಾ ಇಲ್ಲ. ನಮ್ಮ ಸಮಸ್ಯೆಗಳು ಜಾಸ್ತಿ ಆಗಿದ್ದೇವೆ. ಮೇಜರ್ ಆಗಿ ನಮ್ಮದು ಈ ಲಂಚದ ಹಾವಳಿ ಅಬಕಾರಿ ಇಲಾಖೆಯಲ್ಲಿ ಇದು ಜಾಸ್ತಿ ಆಗಿದೆ. ಆದ ಕಾರಣ ನಾವು ಈ ಹೋರಾಟವನ್ನು ಇಂದು ಪ್ರಾರಂಭಿಸಿದ್ದೀವಿ. ಮುಂದಿನ 3 ಹಂತದ ಹೋರಾಟಗಳು ಇಂದು ಸಭೆಯಲ್ಲಿ ತೀರ್ಮಾನ ಆಗ್ತವೆ.
ಸರ್, ಲಂಚದ ಹಾವಳಿ ಯಾವ
ಯಾವ ವರ್ಷದಿಂದ ಜಾಸ್ತಿ ಆಗಿದೆ ಸರ್?
ಇದು ಸಾಧಾರಣ ಒಂದು 15 ವರ್ಷದಿಂದ ಜಾಸ್ತಿ ಆಗಿದೆ. ಈಗ ಪರಾಕಾಷ್ಠೆಗೆ ಹೋಗ್ಬಿಟ್ಟಿದೆ ಲಂಚದ ಹಾವಳಿ.
ಕೊಟ್ಟರೆ ಕೆಲಸ ಆಗತ್ತ ಅನ್ನೋ ಥರ ಆಗಿದೆ.
ಆ ಥರ ಆಗಿದೆ.
ಗುರುಗಳೇ, ಸ್ವಚ್ಛ ಭಾರತ್ ಸ್ವಚ್ಛ ಆಂದೋಲನ ಅಂತ ಹೇಳ್ತಾರೆ ಚುನಾಯಿತ ಜನಪ್ರತಿನಿಧಿಗಳು. ಇದಕ್ಕೆ ಮಾರಕನ ಇದು? ಸುಮ್ಮನೆ ಮಾತಿಗೆ ಅಷ್ಟೇನಾ?
ಸರ್, ಇದು ನಾನು ಏನು ಆರೋಪ ಮಾಡ್ತಾ ಇದ್ದೀನಿ, ನೀವು ದಾಖಲೆ ಕೇಳಿದ್ರೆ ನನ್ನ ಹತ್ತಿಲ್ಲ. ಬಟ್ ಇದು ಏನಾಗ್ತಾ ಇದೆ, ಇದೊಂದು ಅರ್ಬುದ ರೋಗದಂತೆ ಇದು ಹಬ್ಬುತ್ತಾ ಇದೆ. ನಾನು ಮಾತಾಡ್ತಾ ಇರೋದು ಸತ್ಯ.
ಈ ಮದ್ಯ ಮಾರಾಟಗಾರರ ಬೇಡಿಕೆಗಳನ್ನ ಈಡೇರಿಸ್ಕೊಡ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಪೂರ್ವಕವಾದಂಥ ಮನವಿನ ಮಾಡ್ತಾ ಇದ್ದೇನೆ.
ಪ್ರಮುಖವಾದ ಬೇಡಿಕೆ.
ಪ್ರಮುಖವಾದ ಬೇಡಿಕೆ, ನಮಗೆ ಈಗ 10% ಲಾಭಾಂಶ ಇದೆ, ಅದು ಸಾಕಾಗ್ತಾ ಇಲ್ಲ. ದಯವಿಟ್ಟು ಅದನ್ನು 20%ಗೆ ಮಾಡಬೇಕು ಅಂತಕ್ಕಂಥದ್ದು ಪ್ರಮುಖವಾದಂಥ ಬೇಡಿಕೆ. ಜೊತೆಗೆ CL7 ಏನು ನಾಯಿ ಕೊಡಗಳಂತ ಹೆಚ್ಚುತ್ತಾ ಇದ್ದಾವೆ, ಅದನ್ನು ಹಿಂದೆ ಏನು ಕಾನೂನಿನ ಅವಕಾಶ ಇತ್ತು, 20 ರೂಮು 30 ರೂಮಿನ ಪ್ರಕಾರ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೇನೆ. ಮತ್ತು ಈ ಲಂಚ ಅಂತಕ್ಕಂಥದ್ದು ಏನು ಪಿಡುಗಿದೆ, ಈ ಲಂಚವನ್ನು ತೊಡೆದಾಕಿ ನಮ್ಮ ಲೈಸೆನ್ಸ್ದಾರರು ನೆಮ್ಮದಿಯಾಗಿ ವ್ಯಾಪಾರ ವ್ಯವಹಾರಗಳನ್ನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ಮುಖ್ಯಮಂತ್ರಿಯವರಲ್ಲಿ ಮತ್ತೊಮ್ಮೆ ಬೇಡಿಕೆ ಮಾಡ್ತಾ ಇದ್ದೀನಿ ಸರ್. ಜೊತೆಗೆ 43 ಅಂತಕ್ಕಂಥ ಒಂದು ಸೆಕ್ಷನ್ ಇದೆ. ಒಂದು ಬಾಟ್ಲು ಲೆಕ್ಕ ಬರೆಯೋದ್ರಲ್ಲಿ ವ್ಯತ್ಯಾಸ ಆದರೆ ಪೂರ್ತಿ ಎಂಟೈರ್ ಸ್ಟಾಕು ಸುಮಾರು ಒಂದು 50 ಲಕ್ಷ ಸ್ಟಾಕ್ ಇದ್ರೂ ಕೂಡ ಅದನ್ನು ತುಂಬ್ತಾರೆ. ಅದು ನಿಜವಾಗ್ಲೂ ಡೂಪ್ಲಿಕೇಟ್ ಆಗಿದ್ರೆ, ಅದು ನಿಜವಾಗ್ಲೂ ವ್ಯತ್ಯಾಸವಾಗಿದ್ದಂಥ ಸಂದರ್ಭದಲ್ಲಿ ಮಾತ್ರ ಅದಕ್ಕೆ ಅವಕಾಶ ಕೊಡಬೇಕು.
ಒಂದು ವೆಹಿಕಲ್ KA 01 MQ 3581, ಸ್ವಲ್ಪ ಈಗ ನೀವು ಇಟ್ಟ ಜಾಗದಿಂದ ತೆಗಿಲಿಕ್ಕೆ ಪೊಲೀಸ್ನವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಸರ್ಕಾರದ ಟ್ಯಾಕ್ಸ್ ಕಟ್ಟತಕ್ಕಂಥ ಮಧ್ಯೆ ಆದರೆ ಅದಕ್ಕೆ ಏನು ತೊಂದರೆ ಮಾಡಬಾರ್ದು ಅಂತಕ್ಕಂಥ ವಿಚಾರನೂ ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಸರ್.
KA 01 MQ.